Sairam. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಮೊನ್ನೆ ಶನಿವಾರ ಯಾರೋ ಒಬ್ಬರು ಲೇಡಿ ನಮಗೆ ಫೋನಲ್ಲಿ ಮಾತಾಡಿದ್ರು. ನನ್ನ ಮಗ ಪಿ ಯು ಸಿ ಓದ್ತಾ ಇದ್ದಾನೆ, ಸೈನ್ಸ್ ತೊಗೊಂಡಿದ್ದಾರೆ, ಕಾಲೇಜ್ಗೆ ಹೋಗೋಕ್ಕೆ ಆಗ್ತಿಲ್ಲ, ಹೋಗ್ತೀನಿ ಅಂತ ಹೋದರೆ ತಲೆನೋವು, ಆ ಕಾಯಿಲೆ ಈ ಕಾಯಿಲೆ ಅಂಥೇಳಿ ಮನೆಗೆ ಬಂದುಬಿಡ್ತಾನೆ, ಓದೋಕ್ಕೆ ಡಿಸ್ಟರ್ಬ್ ಆಗ್ತಿದೆ ಅಂಥೇಳಿ. ಇದು ಒಂದು ದೊಡ್ಡ ಸಮಸ್ಯೆ ಅವ್ರಿಗೆ ಪಾಪ. ಬಟ್ ಇದಕ್ಕೆ ಮೂಲ ಕಾರಣ ಏನು ಅನ್ನೋದನ್ನು ನಾನು ನಿನ್ನೆ ಸಂಚಿಕೆಯಲ್ಲಿ ಹೇಳ್ಕೊಟ್ಟಿದ್ದೆ. ಕೆಲವರಿಗೆ ಕಾಲೇಜು ಸ್ಕೂಲ್ಗೆ ಹೋಗಬೇಕು ಅಂತ ಹೋಗ್ತಾರೆ, ಅದೇ ವಾಂತಿ ತಲೆನೋವು ಅಲ್ಲೇ ಬಿದ್ದೋಗ್ಬಿಡೋದು, ಅಥವಾ ಏನೋ ಸ್ಕೂಲ್ಗೆ ಅಥವಾ ಕಾಲೇಜ್ಗೆ ಹೋಗಿ ಬಂದಮೇಲೆ ವಾರಗಟ್ಟಲೆ ಅಡ್ಮಿಟ್ ಆಗಿಬಿಡೋದು, ಹಾಸ್ಪಿಟ್ಲೈಸ್ಡ್ ಆಗೋದು, ಈ ಥರ ಆಗ್ತಿರ್ತದೆ. ಇದು ಒಂದು ಕೆಟಗರಿ. ಎರಡನೇ ಕೆಟಗರಿ, ಸ್ಕೂಲು ಕಾಲೇಜ್ಗೆ ಅಂತ ಹೋಗ್ತಾರೆ, ಡ್ರಗ್ಸು ಸ್ಮೋಕು ಡ್ರಿಂಕ್ಸು ಸೆಕ್ಸಲ್ಲೇ ಕಾಲ ಕಳೆದು ಬಿಡ್ತಾರೆ, ಎಜುಕೇಷನ್ನೇ ಡ್ರಾಪ್ ಆಗುತ್ತೆ. ಮೂರನೇದು, ಓದೋಕ್ಕೆ ಅಂತ ಆಸೆ, ನನಗೆ ಓದಬೇಕು, ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಆಸೆ, ಆದರೆ ಮನೇಲಿ ಓದ್ಸೋಕ್ಕಾಗಲ್ಲ, ಬಡತನ. ಇದಕ್ಕೆಲ್ಲ ಮೂಲ ಕಾರಣ ಏನು? ಗುರು shaapa. ಪೂರ್ವ ಜನ್ಮದಲ್ಲಿ ಗುರು shaapa ಇರೋದ್ರಿಂದ ಈ ಜನ್ಮದಲ್ಲಿ ನೋಡೋಕ್ಕೆ ಚೆನ್ನಾಗಿದ್ದಾರೆ, ಒಳ್ಳೆ ಸ್ಮಾರ್ಟಾಗಿ ಹೈಟು ವೈಟು ಎಲ್ಲ ಇದ್ದಾರೆ, ಆದರೆ ಎಜುಕೇಷನೇ ಇರಲ್ಲ. ಕೋಟಿಗಟ್ಟಲೆ ದುಡ್ಡಿರುತ್ತೆ, ಚೆನ್ನಾಗಿರ್ತಾರೆ, ಆದರೆ ಎಜುಕೇಷನ್ ಡಿಗ್ರಿ ಇರೋದಿಲ್ಲ ಅವ್ರಿಗೆ, ಓದ್ಸೋಕ್ಕಾಗಲ್ಲ, ಬಡತನ, ಆದರೆ ಬುದ್ಧಿ ಜಾಸ್ತಿ ಇರ್ತದೆ. ಯೂನಿವರ್ಸಿಟಿ ಡಿಗ್ರಿ ಇರೋದಿಲ್ಲ, ಯೂನಿವರ್ಸಿಟಿ ಡಿಗ್ರಿ ಇರೋದಿಲ್ಲ. ಇದಕ್ಕೆಲ್ಲ ಮೂಲ ಕಾರಣ ಏನು ಅನ್ನೋದನ್ನು ನಾನು ನಿನ್ನೆ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಇವತ್ತು ಮುಂದುವರೆದ ಭಾಗ. ಮೊನ್ನೆ ಶನಿವಾರ ದಿವಸ ಒಬ್ಬರು ಕಾಲ್ ಮಾಡಿದ್ರು, ಯಾರೋ ಮೈಸೂರಿನವರು, ನನ್ನ ಮಗ ಓದಿದ್ದಾನೆ, ಒಳ್ಳೆ ಕೆಲಸ ಸಿಗ್ತಿಲ್ಲ ಅಂಥೇಳಿ. ಕೆಲವ್ರಿಗೆ ಒಂದು ದೋಷ ಇದೆ, ಏನೋ ಓದಿರ್ತಾರೆ, ಇಂಟ್ರಿಗೆ ಹೋಗ್ತಾರೆ, ಸೆಲೆಕ್ಟೇ ಆಗಲ್ಲ, ಇಂಜಿನಿಯರಿಂಗ್ ಮಾಡಿಬಿಟ್ಟು ವ್ಯವಸಾಯ ಮಾಡ್ತಿರ್ತಾರೆ. ಡಾಕ್ಟ್ರ್ ಹೋಗ್ಬಿಟ್ಟು ಕಂಡಕ್ಟ್ರ್ ಕೆಲಸ ಮಾಡ್ತಿದ್ದಾನೊಬ್ಬ. ನೋಡಿ, ಡಾಕ್ಟ್ರು ಓದಿ ಕಂಡಕ್ಟರ್ ಕೆಲಸ ಮಾಡ್ತಾಯಿದ್ದಾನೆ. ಇನ್ನೊಬ್ಬ ಅಡ್ವೊಕೇಟ್ ಓದಿದ್ದಾನೆ, ಓದ್ಬಿಟ್ಟು ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡ್ತಿದ್ದಾನೆ. ಇದು ಒಂಥರ ಓದಿರೋದೇ ಒಂದು, ಬದುಕು ನಡೀತಾ ಇರೋದೇ ಒಂದು. ಓದಿರೋ ವಿದ್ಯಾಭ್ಯಾಸ ಒಂದಾದರೆ ಬದುಕು ನಡೀತಾ ಇರೋದೇ ಬೇರೆ ಹುದ್ದೆನಲ್ಲಿ, ಬೇರೆ ಜಾಬಲ್ಲಿ. ಇದು ಒಂದು ಕೆಟಗರಿ ಜನ ಇದ್ದಾರೆ ಜಗತ್ತಿನಲ್ಲಿ. ವಿದ್ಯೆಗೆ ತಕ್ಕಂತೆ ಕೆಲಸ ಮಾಡ್ತಿರಲ್ಲ. ಅವ್ರು ಯಾರೊಬ್ಬರು ಬಿ ಮಾಡಿ ಎಮ್ ಟೆಕ್ ಮಾಡಿದ್ದಾರೆ, ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ದಾರೆ.
ಬಿ ಇ ಮಾಡಿ ಎಮ್ ಟೆಕ್ ಮಾಡಿ ರಿಯಲ್ ಎಸ್ಟೇಟ್ ಮಾಡ್ತಿದ್ದಾರೆ. ಎಮ್ ಬಿ ಬಿ ಎಸ್ ಓದ್ಬಿಟ್ಟು ಅವರೊಂದು ಹೋಟ್ಲು ನಡೆಸ್ತಾ ಇದ್ದಾರೆ ನೋಡಿ. ಹೋಟ್ಲು ನಡ್ಸೋಕ್ಕೆ ಯಾಕೆ ಎಮ್ ಬಿ ಬಿ ಎಸ್ ಹೋಗಬೇಕಾಗಿತ್ತು? ರಿಯಲ್ ಎಸ್ಟೇಟ್ ಮಾಡಲಿಕ್ಕೆ ಯಾಕೆ ಬಿ ಇ ಮಾಡಿ ಎಮ್ ಟೆಕ್ ಮಾಡಬೇಕಾಗಿತ್ತು? ಅಸ್ ಎಸ್ ಎಲ್ ಸಿ ಸಾಕಾಗ್ತಿತ್ತಪ್ಪ, ಒಂದು ಪಿ ಯು ಸಿ ಸಾಕು. ಅಯ್ಯೋ, ಏನು ಓದೋದವರಲ್ಲಿ ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ದಾರೆ ಈಗ. ಜಮೀನು ತೊಗೊಳೋದು, ಮಾರೋದು, ಯಾರಿಗೆ ಬೇಕು ಮನೆ ಕೊಡಿಸೋದು, ಬ್ರೋಕರ್ ಕಮಿಷನ್ ಬೇಸಿಸ್ ಮೇಲೆ. ಅದಕ್ಕೇನು ವಿದ್ಯೆ ಏನು ಅವಶ್ಯಕತೆ ಇಲ್ಲ. ಇನ್ನೊಬ್ಬರು ಓದಿದ್ದಾರೆ, ಡಬಲ್ ಗ್ರಾಜ್ಯುಯೇಟು, ಎಮ್ ಎ ಮಾಡಿದ್ದಾರೆ ಅವರು, ಬಿ ಎ ಮಾಡಿ ಎಮ್ ಎ ಮಾಡಿ ಮೈಸೂರು ಯೂನಿವರ್ಸಿಟಿಲಿ. ಅವ್ರೇನು ಮಾಡ್ತಿದ್ದಾರೆ, ಕೋಳಿ ಫಾರ್ಮ್ ಮಾಡ್ತಾಯಿದ್ದಾರೆ. ಕೋಳಿ ಫಾರ್ಮ್ ಕೆಲಸಕ್ಕೆ ಯಾಕೆ ಹೋಗಿಲ್ಲ ಅಂತ ಕೇಳಿದಾಗ, ಸುಮಾರು ಒಂದು ಐವತ್ತು ಇಂಟ್ರಿಗೆ ಹೋಗಿದ್ದೀನಿ, ಯಾವುದು ನನಗೆ ಸೆಲೆಕ್ಟೇ ಆಗಲಿಲ್ಲ ಅಂತೇಳಿ. ಓದಿರೋದೊಂದಾದರೆ ಮಾಡ್ತಿರೋದೊಂದ. ಕೆಲವರು ಓದೇ ಇಲ್ಲ, ಇಂಜಿನಿಯರು ಓದಿಲ್ಲ, ಡಾಕ್ಟ್ರು ಓದಿಲ್ಲ, ಏನಿಲ್ಲ. ನೆಲಮಂಗ್ಲ ಹತ್ರ ಒಂದು ಹೋದರೆ ಅಲ್ಲೊಬ್ರು ಇದ್ದಾರೆ, ಅವರು ಏನು ಓದಿಲ್ಲ, ಎಂಥ ಮುರಿದೋಗಿರೋ ಮೂಳೆನೂ ಕೂರಿಸ್ಬಿಡ್ತಾರೆ, ಜಾಯಿಂಟ್ ಮಾಡಿ ಜಾಯಿಂಟ್ ಮಾಡಿ ಕೂರಿಸ್ಬಿಡ್ತಾರೆ. ಪುತ್ತೂರು ಅಂತಿದೆ, ಪುತ್ತೂರಿಗೆ ಹೋದರೆ ಅಲ್ಲಿ ಯಾರೂ ಎಮ್ ಬಿ ಬಿ ಎಸ್ ಓದಿಲ್ಲ, ಎಮ್ ಡಿನ ಆರ್ಥೋ ಅದು ಓದಿಲ್ಲ, ಮೂಳೆ ರೋಗ ತಜ್ಞರಲ್ಲ, ಬಟ್ ಅವರು ಓದೇ ಇಲ್ಲ, ಡಾಕ್ಟ್ರಲ್ಲ, ಅದೆಂಥ ಪ್ರಾಬ್ಲಮ್ ಇದು ಸರಿ ಮಾಡಿಕೊಟ್ಬಿಡ್ತಾರೆ ಪುತ್ತೂರಲ್ಲಿ. ಯಾರೋ ಒಬ್ರಿಗೆ ಕೈ ಬಿದ್ದು ಕೈ ಹಿಂಗಾಗೋಗ್ಬಿಟ್ಟಿತ್ತು, ಅದು ಮಾಮೂಲಿ ಕರೆಕ್ಟಾಗಿ ಸ್ಟ್ರೈಟಾಗಿ ಮಾಡಿಕೊಟ್ಬಿಟ್ರು ಆ ಪಟ್ಟಾಕಿ ಪುತ್ತೂರಲ್ಲಿ. ಮೂಳೆ ಅದೇನೇ ಆಗಲಿ ಸರಿ ಮಾಡ್ಕೊಳಿಸ್ಬಿಡ್ತಾರೆ. ಅವರು ಎಮ್ ಬಿ ಬಿ ಎಸ್ ಮಾಡಿ ಎಮ್ ಡಿ ಮಾಡಿಲ್ಲ. ಅವನು ಯಾರೋ ಒಂದು ಹುಡುಗ, ಅವನ ಹೆಸರು ಮಹಮ್ಮದ್ ಏನೋ ಹೇಳ್ತಾರೆ, ಮಹಮ್ಮದ್ ಅಂತ ಕರೀತಾರೆ. ಅವನೇನು ಓದೇ ಇಲ್ಲ. ಅವ್ರ ಅಪ್ಪನಿಗೆ ಒಂಬತ್ತು ಜನ ಮಕ್ಕಳಂತೆ. ಅವನು ಒಂದು ವರ್ಕ್ಶಾಪಲ್ಲಿ ಕೆಲಸ ಮಾಡ್ತಾನೆ, ಓದೇ ಇಲ್ಲ ಅವನು. ಆ ವೆಹಿಕಲಲ್ಲಿ ಏನಾದ್ರು ಬರ್ತಿದ್ರೆ ಆ ಸೌಂಡ್ ಕೇಳ್ಕೊಂಡೆ ಇಂಥ ಕಡೆ ಪ್ರಾಬ್ಲಮ್ ಇದೆ ಈ ವೆಹಿಕಲಲ್ಲಿ ಅಂತ ಹೇಳ್ತಾನೆ. ಇದೋಗಿದೆ, ಇದು ರಿಪೇರಿ ಮಾಡಬೇಕು ಅಂತಾನೆ. ಎಲ್ಲ ಬಿಚ್ಚಿಬಿಟ್ಟು ಮತ್ತೆ ಅಸೆಂಬ್ಲಿ ಮಾಡಿಬಿಡ್ತಾನೆ. ಟೂ ವೀಲರ್ನ ಎಲ್ಲ ಓಪನ್ ಎಲ್ಲ ಬಿಚ್ಚಿಟ್ಬಿಡ್ತಾನೆ, ಮತ್ತೆ ಕರೆಕ್ಟಾಗಿ ಹಾಗೆ ಜೋಡಿಸ್ಬಿಡ್ತಾನೆ. ಬಿ ಅಥವಾ ಡಿಪ್ಲೊಮೊ ಆಟೋಮೊಬೈಲ್ ಮಾಡಿರೋರು ಈ ಕೆಲಸ ಮಾಡೋಕ್ಕಾಗಲ್ಲ. ಬಿ ಅಥವಾ ಡಿಪ್ಲೊಮೊ ಇನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದಿರೋರು ಆ ಕೆಲಸ ಮಾಡೋಕ್ಕಾಗಲ್ಲ. ಒಬ್ಬ ಅನ್ಎಜುಕೇಟೆಡ್ ಹುಡುಗ, ಹದಿನೆಂಟು ಹತ್ತೊಂಬತ್ತು ವರ್ಷದ ಹುಡುಗ, ಏನು ಗೊತ್ತಿಲ್ಲ, ಬಟ್ ನೀವು ಎಂಥ ವೆಹಿಕಲ್ ತೊಗೊಂಡು ಕೊಡಿ ರಿಪೇರಿ ಮಾಡಿ ಕೊಟ್ಬಿಡ್ತಾನೆ ಚೆನ್ನಾಗಿ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ? ವಿದ್ಯೆಗೆ ತಕ್ಕಂತೆ ಪಾಂಡಿತ್ಯ ಇರೋದಿಲ್ಲ, ಅದಕ್ಕೆ ಎಕ್ಸ್ಪರ್ಟೈಸೇಷನ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ. ಮೂಳೆ ಡಾಕ್ಟ್ರು ಮಾಡೋ ಕೆಲಸನ ಆಪ್ರೇಷನ್ ಮಾಡಿ ಜೋಡಿಸೋದನ್ನ ಅವನು ಆಪ್ರೇಷನ್ ಇಲ್ಲದೇ ಜೋಡಿಸ್ಬಿಡ್ತಾರೆ. ಈ ನೆಲಮಂಗಲ ಮತ್ತು ಪುತ್ತೂರಲ್ಲೆಲ್ಲ ಭಾಳ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ರೀ. ಭಾಳಷ್ಟು ಜನ ಇಲ್ಲಿಂದಲೂ ಬರ್ತಾರೆ, ಆಕ್ಸಿಡೆಂಟ್ ಆಗಿರೋರು, ಮೂಳೆ ಮುರಿದೋಗಿರೋರೆಲ್ಲ ಕರೆಕ್ಟಾಗಿ ಜೋಡಿಸಿ ಕೂರ್ಸಿ ಕಳಿಸ್ಬಿಡ್ತಾರೆ. ಈವನ್ ಯಾವ ಡಾಕ್ಟ್ರು ಕೂಡ ಅವ್ರಿಗೆ ಚಾಲೆಂಜ್ ಮಾಡೋಕ್ಕಾಗಲ್ಲ. ಅಲ್ಲಿ ಡಿಗ್ರಿ ಇಲ್ಲ, ಪಾಂಡಿತ್ಯ ಇದೆ ಇಲ್ಲಿ.
ಅವನು ಯಾವನೊಬ್ಬ ವರ್ಕ್ಶಾಪಲ್ಲಿ ಇದು ಎಂಥದ್ದು ಒಂದು ಲ್ಯಾಬಲ್ಲಿ ಕೆಲಸ ಮಾಡ್ತಾನೆ. ಒಬ್ಬ ಲ್ಯಾಬಲ್ಲಿ ಅವನು ಎಲ್ಲ ಥರ ಬ್ಲಡ್ ಟೆಸ್ಟ್ ಮಾಡ್ತಾನೆ, ಯೂರಿನ್ ಟೆಸ್ಟ್ ಮಾಡ್ತಾನೆ, ಟೂಲ್ ಟೆಸ್ಟ್ ಮಾಡ್ತಾನೆ, ಎಲ್ಲ ಟೆಸ್ಟ್. ಅವ್ನು ಡಿಪ್ಲೊಮಾ ಇನ್ ಪ್ಯಾಥಾಲಜಿ ಓದ್ಕೊಂಬಂದಿದ್ದಾನೆ. ಆದರೆ ಅಲ್ಲೇ ಕಸ ಗುಡಿಸೋನು, ಕ್ಲೀನ್ ಮಾಡೋ ಹುಡುಗ ಆ ರಕ್ತದ ಬಾಟ್ಲು ನೋಡಿ ಇವನಿಗೆ ಈ ಥರ ಕಾಯಿಲೆ ಇದೆ ಅಂತ ಹೇಳ್ತಾನಲ್ಲ, ಎಂಥ ಟ್ಯಾಲೆಂಟ್ ಇರ್ಬೋದು. ಓದಿದರೆ ಸ್ಪೆಷಲೈಸೇಷನ್ ಇಲ್ಲ, ಎಕ್ಸ್ಪರ್ಟೈಸೇಷನ್ ಇಲ್ಲ. ಓದಿಲ್ಲ, ಎಕ್ಸ್ಪರ್ಟ್ ಆಗಿದ್ದಾರೆ. ಆ ಆ ಟೂ ವೀಲ್ ಹಂಗೆ ರಿಪೇರಿ ಮಾಡಿ ಇಟ್ಬಿಡ್ತಾನಲ್ಲ, ಬಿಚ್ಚಿ ಚೆನ್ನಾಗಿ ಎಲ್ಲ ರೀಅಸೆಂಬಲ್ ಮಾಡಿಬಿಡ್ತಾನೆ. ಒಬ್ಬ ಇಂಜಿನಿಯರ್ ಮಾಡೋಕ್ಕಾಗ್ದಿರೋ ಒಬ್ಬ ಅನ್ಎಜುಕೇಟೆಡ್ ಹುಡುಗ ಮಾಡ್ತಾ ಇದ್ದಾನೆ. ಒಬ್ಬ ಡಾಕ್ಟರೇಟ್ ತೊಗೊಂಡಿದ್ದಾನೆ, ಜಿ ಕೆ ವಿ ಕೆಲ್ ಓದಿ, ಅವನು ಕೃಷಿ ಇಲಾಖೆಯಲ್ಲಿ ಓದಿ ಕೃಷಿ ಬಗ್ಗೆ ವಿದ್ಯಾಭ್ಯಾಸ ಮಾಡಿದ್ದಾನೆ, ಎಲ್ಲ ಓದಿ ಎಲ್ಲ ಮಾಡ್ಕೊಂಡು ಬಂದಿದ್ದಾನೆ. ಇವತ್ತು ಅವ್ನ ಕೆಲಸನೇ ಇಲ್ಲ. ಆದರೆ ಏನೂ ಓದಿಲ್ಲ ಒಂದು ಹುಡುಗ, ಹತ್ತು ಎಕರೆನಲ್ಲಿ ಮಾವು ಬೆಳೆದಿದ್ದಾನೆ, ತೆಂಗು, ಅಡಕೆ ಏನೆಲ್ಲ ಬೆಳಿತಾನೆ. ಅವನಿಗೆ ಕೃಷಿ ಇಲಾಖೆ ಬಗ್ಗೆ ಏನೂ ಗೊತ್ತಿಲ್ಲ, ಕೃಷಿ ವಿದ್ಯಾಲಯಕ್ಕೆ ಹೋಗಿ ಎಜುಕೇಷನ್ ಇಲ್ಲ. ಆದರೆ ಅವನಿಗೆ ಅನುಭವ ಇದೆ, ಇವನಿಗೆ ಡಿಗ್ರಿ ಇದೆ. ಡಿಗ್ರಿ ಇದ್ದವನಿಗೆ ಅನುಭವ ಇಲ್ಲ, ಅನುಭವ ಇದ್ದವನಿಗೆ ಡಿಗ್ರಿ ಇಲ್ಲ. ಹಾಗಾದ್ರೆ ಏನಿದು ಸೀಕ್ರೆಟು, ಯಾಕೆ ಹಿಂಗಾಗ್ತಿದೆ? ನಾನೊಬ್ಬ ನಾನೊಮ್ಮೆ ಹೊರಗಡೆ ಎಲ್ಲೋ ಔಟ್ಡೋರ್ ಶೂಟಿಂಗ್ ಹೋಗಿದ್ದಾಗ ಅಲ್ಲೊಬ್ಬ ಬಂದ. ಆ ಹುಡುಗ ಒಬ್ಬ ಕ್ಯಾಮ್ರಾಮನ್ ಬಂದಿರಲಿಲ್ಲ, ಕ್ಯಾಮ್ರಾಮನ್ ಬಂದಿಲ್ಲ ಅಂತ ಇನ್ನೊಬ್ಬನ ಫೋನ್ ಮಾಡಿ ಕರೆಸ್ಕೊಂಡ್ರು. ಆ ಹುಡುಗ ಸುಮಾರು ಒಂದು ಹತ್ತೊಂಬತ್ತು ಇಪ್ಪತ್ತು ವರ್ಷದ ಹುಡುಗ, ಅವ್ನು ಬಂದ. ಇವನು ಬಂದಮೇಲೆ ಇವನೇನು ಕ್ಯಾಮ್ರಾಮನ್ನ, ಇವನು ಹೆಂಗೆ ಮಾಡ್ತಾನೆ ಅಂತ ನಾನು ಅಂದ್ಕೊಂಡಿದ್ದೆ. ಅವನು <clears throat> ಓದಿರೋದು ಎಂಟನೇ ಕ್ಲಾಸ್ ಅಂತೆ. Diploma in photography, diploma in film cinematography ಮಾಡಿರೋನು miss ಆದ. ಅವನಿಗೆ ಗೊತ್ತಿರೋ ಟ್ಯಾಲು ಟ್ಯಾಲೆಂಟು ಸ್ಕಿಲ್ಸು ಆ ಹುಡುಗ ಓದಿಲ್ದಿರೋ ಹುಡುಗನಿಗೆ ಕ್ಯಾಮ್ರಾ ಚೆನ್ನಾಗಿ ಮಾಡಿ ನಾನು ಒಂದು ವಾರ ಬಿಡದೆ ಎಪಿಸೋಡ್ ಮಾಡಿದೆ. ಇದು ನನ್ನ ನಾಲ್ಕೈದು ವರ್ಷದ ಹಿಂದೆ ಮಾತಿದು. ಆ ಥರ ಟ್ಯಾಲೆಂಟು ಓದಿಲ್ದವ್ರು ಕ್ಯಾಮ್ರಾ ಆಪ್ರೇಷನ್ ಮಾಡೋದು ಹೇಗೆ, ಹೆಂಗೆ ಮಾಡೋದು ಅಂತ ಗೊತ್ತಾಗ್ಬಿಟ್ಟಿದೆ. ಅದು ಒಂದು ಸ್ಪೆಷಲೈಸೇಷನ್, ಅದು ಟ್ಯಾಲೆಂಟ್, ಅದು ಅದು ಒಂದು ಪಾಂಡಿತ್ಯ. ಅದಕ್ಕೆ ಮೇಧಾ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಡಾಕ್ಟ್ರಿಗಿಂತ ಕಾಂಪೌಂಡರ್ ಎಷ್ಟು ವಾಸಿ ಅಂತ ಹೇಳ್ತಾರೆ, ಡಾಕ್ಟ್ರಿಗಿಂತ ನರ್ಸೇ ವಾಸಿ ಅಂತ. Doctor M B B S M D ಮಾಡಿ ಎಲ್ಲ ಮಾಡಿದ್ದಾರೆ, ಆದರೆ ಎಷ್ಟೋ ಸಲ ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಆದರೆ ಒಬ್ಬ ಸಾಧಾರಣವಾದ ನರ್ಸು ಡೆಲಿವರಿ ಮಾಡಿಬಿಡ್ತಾಳೆ, ನಾರ್ಮಲ್ ಡೆಲಿವರಿ. ನಮ್ಮ ಹಿಂದೆ ಹಳ್ಳಿಗಳಲ್ಲಿ, ನಾನು ಹೇಳ್ತಾ ಇದ್ದೆ ಐವತ್ತು ವರ್ಷದ ಹಿಂದೆ ನಮ್ಮ ಮಂಡ್ಯ ಕಡೆ ಹಳ್ಳಿಗಳಲ್ಲಿ ಹೆಚ್ಚಿಗೆ ಹಾಸ್ಪಿಟ್ಲ್ಗಳಿರಲಿಲ್ಲ, ಮನೇಲೇ ಡೆಲಿವರಿ ಆಗಿಬಿಡ್ತಾಯಿತ್ತು. ಅದೆಂಥ ಸೀರಿಯಸ್ ಕೇಸೇ ಆಗಿರಲಿ, ಆಯಮ್ಮ ಓದಕ್ಕೆ ಬರೋಲ್ಲ, ಬರೆಯೋಕ್ಕೆ ಬರೋಲ್ಲ, ಅವಳನ್ನ ಕರೆಯೋರು. ಕರೆದ್ಬಿಟ್ಟು ಆಯಮ್ಮ ಅವಳು ಸೂಲ್ಗಿತ್ತಿ ಅಂತ ಕರೆಯೋರು. ಬಂದ ತಕ್ಷಣ ಬಿಸ್ತಿ ತೊಗೊಂಡೋಗ್ಬಿಟ್ಟು ಒಂದು ಹಳೆ ಬಟ್ಟೆ ತೊಗೊಂಡೋಗ್ಬಿಟ್ಟು ಹದಿನೈದು ನಿಮಿಷ ಡೆಲಿವರಿ ಮಾಡಿ ಮಗು ಕೈ ಕೊಟ್ಬಿಡ್ತಾಯಿದ್ರು. ಅವಳಿಗೆ ಸಿಸರಿನ್ ಅಂದ್ರೆ ಏನು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಅವಳು ಎಮ್ ಬಿ ಬಿ ಎಸ್ ಮಾಡಿ ಗ್ಯಾನಿಕಾಲಜಿ ಮಾಡಿಲ್ಲ, ಆರಾಮಾಗಿ ಡೆಲಿವರಿ ಮಾಡ್ತಾಯಿದ್ಲು. ಅವಿದ್ಯಾವಂತ ಹೆಂಗಸು ಅವಳು.
ಇದೆಲ್ಲ ನೋಡಿದಾಗ ವಿದ್ಯೆ ಬೇಕಾ ಬೇಡವಾ ಅಂತ ಪ್ರಶ್ನೆ ಬಂತು. ವಿದ್ಯೆ ಬೇಕು, ಸರ್ಟಿಫಿಕೇಟ್ ಬೇಕು ಕೆಲಸ ಮಾಡಲಿಕ್ಕೆ, ಆದರೆ ಎಕ್ಸ್ಪರ್ಟೈಸೇಷನ್ ಬೇಕು, ನಮ್ಮ ಡಿಗ್ರಿ ಸರ್ಟಿಫಿಕೇಟ್ ಬೇಕಾಗಿಲ್ಲ. ಒಂದು ಚಿಕ್ಕ ಹುಡುಗ ಆಟೋಮೊಬೈಲಲ್ಲಿ ವರ್ಕ್ಶಾಪಲ್ಲಿ ಎಷ್ಟು ಕೆಲಸ ಮಾಡೋ ಒಂದು ಟ್ಯಾಲೆಂಟೆಡ್ ಇದೆ ಅಂದರೆ, ಒಬ್ಬ professor, head of the department, ಒಬ್ಬ ರಿಸರ್ಚ್ ಮಾಡೋನಿಗೂ ಕೂಡ ಗೊತ್ತಾಗೋದಿಲ್ಲ. ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾನೆ, ಆ ಶಬ್ದ ನೋಡಿ ಈ ಥರ ಪ್ರಾಬ್ಲಮ್ ಇದೆ ಅಂತೇಳಿ. ಅದರಿಂದ ಡಿಗ್ರಿ ಸರ್ಟಿಫಿಕೇಟು ನಮ್ಮ ನೇಮ್ಗೋಸ್ಕರ, ಒಂದು ಓದಿದ್ದೀನಿ ಅನ್ನೋದಕ್ಕೋಸ್ಕರ, ಬದುಕು ಸ್ಯಾಲ್ರಿಗೋಸ್ಕರ, ಸಂಬಳ ತಗೊಳ್ಳೋಕ್ಕೋಸ್ಕರ, ಇದೆಲ್ಲ ನೋಡಿದಾಗ ನಮಗೆ ಜ್ಞಾನನೇ ನಮ್ಮ ಪಾಂಡಿತ್ಯ, ಪಂಡಿತ ಅಂತೀವಲ್ಲ, ಪಾಂಡಿತ್ಯ ಅದು ಇಂಪಾರ್ಟೆಂಟ್. ಯಾಕೆ ಕೆಲವರಿಗೆ ಇಂಟ್ರಿಗೆ ಹೋದ್ರೂ ಸಕ್ಸಸ್ ಆಗಲ್ಲ, ಎಷ್ಟೇ ಓದಿದ್ರು ಅವ್ರಿಗೆ ಕೆಲಸ ಸಿಗ್ತಿಲ್ಲ, ಎಷ್ಟೇ ಓದು ಅಟೆಂಡ್ ಮಾಡಿದ್ರು ಕೂಡ ಅವ್ರಿಗೆ ಮಾಡೋದೇ ಬೇರೆ, ಓದಿರೋದು ಬೇರೆ ಅಂದರೆ, ಪೂರ್ವ ಜನ್ಮದಲ್ಲಿ ಗುರುಗಳನ್ನು ಏ ಅವನಿಗಿಂತ ನಾನೇ ವಾಸೆ ಕಣೋ, ಅವನು ಲೆಕ್ಚರ್ ಅಂತೆ, ಅವನು ಮೇಷ್ಟ್ರಂತೆ, ಅವ್ನು ಪಾಠ ಮಾಡೋಕ್ಕೆ ಬರಲ್ಲ, ನಾನೇ ಚೆನ್ನಾಗಿ ಮಾಡ್ತೀನಿ ಅಂತ ಒಂದು ಸಲ ಏನಾದ್ರು ಗುರುಗಳಿಗೆ ಬೈದ್ಬಿಟ್ಟಿದ್ರೆ, ಏ ಆ ಯಮ್ಮ ಲೆಕ್ಚರು ಏನು ಮೂರು ಡಿಗ್ರಿ ತಗೊಂಡಿದ್ದಾಳಪ್ಪ, ಪಾಠ ಮಾಡೋಕ್ಕೆ ಬರಲ್ಲ, ಅವಳಿಗಿಂತ ನಾನೇ ಚೆನ್ನಾಗಿ ಪಾಠ ಮಾಡ್ತೀನಿ, ಅವಳಿಗೆ ಇಂಗ್ಲೀಷ್ ಬರಲ್ಲ, ಮಾತಾಡೋಕ್ಕೆ ಬರಲ್ಲ, ನಾನೇ ಎಷ್ಟು ಚೆನ್ನಾಗಿ ಪಾಠ ಮಾಡ್ತೀನಿ ಅಂತ ಪಾಠ ಹೇಳ್ಕೊಡುವಂಥ, ಜ್ಞಾನ ಕೊಡುವಂಥ ಗುರುಗಳಿಗೆ ನಾವು ಮೂದಲಿಸಿದರೆ, ಟೀಕೆ ಮಾಡಿದರೆ, ಅವಮಾನ ಮಾಡಿದರೆ, ನಿಂದನೆ ಮಾಡಿದರೆ, ಅಪಪ್ರಚಾರ ಮಾಡಿದರೆ, ಈ ಜನ್ಮದಲ್ಲಿ ಚೆನ್ನಾಗಿ ಓದಿರ್ತಾರೆ, ಮಂಕು ಮಂಕು ಓದದೆ ಇವನು ಎರಡು ಮೂರು ಡಿಗ್ರಿ ತಗೊಂಡಿರ್ತಾರೆ, ಆದರೆ ಆ ಅನ್ಎಜುಕೇಟೆಡ್ಗಿಂತ ಇವರು ಇನ್ನೂ ಹಿಂದುಳಿದ್ಬಿಟ್ಟಿರ್ತಾರೆ. ಅವನು ಓದೇ ಇಲ್ಲ, ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ದಾನೆ, ಇವನು ಮೂರು ಡಿಗ್ರಿ ತಗೊಂಡಿದ್ದಾನೆ, ಸಂಪ ಒಂದು ಕಾ ಒಂದು ಸೈಕಲ್ ತೊಗೊಳಕ್ಕಾಗಿಲ್ಲ, ಒಂದಡಿ ಜಾಗ ತೊಗೊಳಕ್ಕಾಗಿಲ್ಲ. ಯಾಕೆಂದರೆ ಪಾಂಡಿತ್ಯದಲ್ಲಿ ವೀಕು. ಪಾಂಡಿತ್ಯ ಅಂದ್ರೇನು? ಒಂದು ಆ ಟ್ಯಾಲೆಂಟು, ಸ್ಕಿಲ್, ನಾಲೆಜು ಅದಲ್ಲಿ ಇಲ್ಲ. ಯಾಕಿಲ್ಲ? ಪೂರ್ವಜನ್ಮದಲ್ಲಿ ಗುರು ನಿಂದನಾ ದೋಷ. ಆಗ ಓದಿದಾನೆ, ಸಭೆ ಮುಂದೆ ಮಾತಾಡೋಕ್ಕೆ ಬರಲ್ಲ, ಓದಿದಾನೆ, ಇಂಟ್ರಿಗೆ ಹೋದರೆ ಆನ್ಸರ್ ಮಾಡೋಕ್ಕೆ ಬರಲ್ಲ. ಮಾತು, ಮಾತಿಗೆ ಅಧಿಪತಿ ಯಾರು? ಬುಧಗ್ರಹ. ಜ್ಞಾನಕ್ಕೆ ಅಧಿಪತಿ ಯಾರು? ಗುರುಗ್ರಹ. ಇಲ್ಲಿ ಬುಧ ಮತ್ತು ಗುರು ಎರಡೂ ನೀಚರಾಗ್ಬಿಟ್ರು. ಕಾರಣ ಪೂರ್ವಜನ್ಮ ಗುರು ನಿಂದನೆ ಮಾಡಿರೋದ್ರಿಂದ. ಆದ್ದರಿಂದ ಗುರುಗಳನ್ನು ನಿಂದನೆ ಮಾಡಿದರೆ ಅವ್ರ ಕ್ವಾಲಿಫಿಕೇಷನ್ನು, ಅವರ ಪರ್ಸ್ನಲ್ ಲೈಫು, ಅವರ ಒಂದು ಟ್ಯಾಲೆಂಟ್ನ ನಾವು ನಿಂದನೆ ಮಾಡಿದ್ರೆ ಈ ಜನ್ಮದಲ್ಲಿ ಓದಿರ್ತೀವಿ, ಆದರೆ ಏನು ಪ್ರಯೋಜನ ಇಲ್ಲ. ಎಮ್ ಬಿ ಬಿ ಎಸ್ ಮಾಡಿ ಕೋಳಿ ಫಾರ್ಮ್ ನಡೆಸ್ತಾನೆ, ಎಮ್ ಟೆಕ್ ಮಾಡಿ ಬಿ ಇ ಮಾಡಿ ಎಮ್ ಟೆಕ್ ಮಾಡಿ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದಾನೆ. ಕಾರಣ ಸಬ್ಜೆಕ್ಟ್ ಬಗ್ಗೆ ನಾವು ಅವಹೇಳನ ಮಾಡಿದರೆ, ಅವರ ಒಂದು ಪಾಂಡಿತ್ಯದ ಮೇಲೆ, ಅವರ ಒಂದು ನಾಲೆಜ್ ಮೇಲೆ ನಾವು ಅವಹೇಳನ, ನಿಂದನ, ಅವಮಾನ, ಅಪಮಾನ ಮಾಡಿದರೆ ನಾವು ಓದಿರೋದೇ ಒಂದು, ನಾವು ಮಾಡ್ತಿರೋ ಒಂದು. ಅಕಸ್ಮಾತ್ ಇದ್ದರೂ ಕೂಡ ವಿದ್ಯೆನೇ ಮೈಯತ್ತಲ್ಲ.
ಅಲ್ಲಿ ಇಲ್ಲಿ ಕೂಲಿ ಮಾಡಿಕೊಂಡು ದಿನಗೂಲಿ ಕೆಲಸ, ವಾರಕ್ಕೆ ಒಂದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಅಲ್ಲಿ ಒಂದು ಜಮೀನು ಕೆಲಸ, ದಿನಗಳು ಐದು ಜನ ಆಳಬೇಕು ಅಂದು ಅಲ್ಲೋ ಕೆಲಸ ಮಾಡ್ತಾನೆ. ಅಲ್ಲಿ ಬಿಟ್ಬಿಟ್ಟು ಅಲ್ಲಿ ಬಿಲ್ಡಿಂಗ್ ಕಟ್ಟಬೇಕು ಒಂದು ವಾರ ಹದಿನೈದು ದಿವಸಕ್ಕೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ. ಅಲ್ಲಿ ಯಾಕಂದ್ರೆ ಓದಿಲ್ವಲ್ಲ, ಓದಿಲ್ಲ, ಇಲ್ಲ ಓದಿದರೆ ಓದಿರ್ತಕ್ಕಂತೆ ವಿದ್ಯೆ ಸಿಗೋದಿಲ್ಲ, ಕೆಲಸ ಸಿಗೋದಿಲ್ಲ. ಈ ಎರಡು ದೋಷ ಗುರು ಬಗ್ಗೆ ಮಾತಾಡಿದರೆ ಈ ಥರದಲ್ಲಿ ಬರ್ತದೆ. ಆದ್ದರಿಂದ ಗುರು ಅಂತ ಬಂದಮೇಲೆ ಎಲ್ಲರೂ ಗುರು ಆಗೋಕ್ಕಾಗಲ್ಲ. ಗುರು ಅನ್ನೋದು ಒಂದು ಬೋನಸ್ಸು. ಗುರು ಆಗಬೇಕು ಅಂದರೆ ಅದರಲ್ಲಿ ಏನೋ ಒಂದು ವಿಶೇಷತೆ ಇರ್ತದೆ, ಇಲ್ದರೆ ಆಗಲ್ಲ. ಒಬ್ಬ ಏನೋ ವಿಶೇಷತೆ ಇರೋದ್ರಿಂದ ಅವನು ಗುರುಗಳು ಅಂತ ಕರೀತಾರೆ, ಇಲ್ಲ ನಾವು ಏನು ಕರೀತಾರೆ? ಅಂಥವ್ರಿಗೆ ನಾವು ಈ ರೀತಿ ಅವಮಾನ, ಅಪಮಾನ, ನಿಂದನೆ ಮಾಡಿಬಿಟ್ಟಿದ್ರೆ ಅವನ ವಿದ್ಯೆ ಬಗ್ಗೆ, ಅವನ ಪಾಂಡಿತ್ಯದ ಬಗ್ಗೆ, ಅವನ ಮೇಧಾಶಕ್ತಿ ಬಗ್ಗೆ ಅವಹೇಳನ, ಧಿಕ್ಕಾರ, ತಿರಸ್ಕಾರ, ಉಡಾಫೆ, ಅಪಪ್ರಚಾರ ಮಾಡಿದರೆ ಈ ಜನ್ಮದಲ್ಲಿ ಇಲ್ಲ ವಿದ್ಯೆನೇ ಇರೋಲ್ಲ, ಇಲ್ಲ ವಿದ್ಯೆ ಇರುತ್ತೆ, ಬದುಕು ನಡ್ಸೋಕ್ಕಾಗಲ್ಲ. ಏನ್ರಿ ಎಸ್ ಎಲ್ ಸಿನ ಹತ್ತು ಐದು ಸಲ ತಗೊಂಡು ಪಾಸ್ ಮಾಡಿದ್ದಾನೆ ಇವನು, ಎಸ್ ಎಲ್ ಸಿ ರ್ಯಾಂಕ್ ಬಂದಿದ್ದಾನೆ. ಎಸ್ ಎಲ್ ಸಿ ರ್ಯಾಂಕ್ ಬಂದಿರೋನು ಇನ್ನೂ ಕೂಡ ಅವನು ಕೆಲಸ ಸಿಕ್ಕಿಲ್ಲ. ಅವನು ಇನ್ನೂ ಹತ್ತು ಜನ ಮುಂದೆ ಮಾತಾಡೋಕ್ಕೆ ಬರಲ್ಲ, ಎದುರ್ಕೋತಾನೆ, ಸಭೆ ಸಮಾರಂಭಕ್ಕೆ ಹೋಗೋ ಮುಜುಗರ. ಎಸ್ ಎಲ್ ಸಿ ಐದು ಸಲ ಪಾಸ್ ಮಾಡಿದವನು ಇವತ್ತು ಕರೋಡ್ಪತಿ. ಯಾಕೆ ಹೇಳಿ? ವಿದ್ಯೆ ಇದೆ, ಪಾಂಡಿತ್ಯ ಇಲ್ಲ, ಓದಿದ್ದೀನಿ ಅಂತ ಹೆಸರಿದೆ, ಆದರೆ ಆ ತಕ್ಕಂತೆ ಜ್ಞಾನ ಇಲ್ಲ, ಆ ಒಂದು ಜ್ಞಾನ ಭಂಡಾರ ಇಲ್ಲ. ಕಾರಣ ಬುಧ ಮತ್ತು ಗುರುಗ್ರಹ ದೋಷ. ನಮ್ಮ ಜಾತಕದಲ್ಲಿ ಬುಧ ಅಂದರೆ ಮಾತು, ಕಮ್ಯುನಿಕೇಷನ್ ಸ್ಕಿಲ್ನ ಕೊಡೋದು ಬುಧಗ್ರಹ. ಜ್ಞಾನ, ಟ್ಯಾಲೆಂಟು, ಸ್ಕಿಲ್ಸ್ ಇದೆಲ್ಲ ಉಪಯೋಗಿಸ್ಕೊಂಡು ಒಬ್ಬ ಒಬ್ಬ ವ್ಯಕ್ತಿ ಭೂಮಿ ಮೇಲೆ ಇರೋಷ್ಟು ದಿವಸ ಚೆನ್ನಾಗಿ ದುಡಿದು ಆನಂದವಾಗಿ ಕಾರು, ಬನ್ನೆ, ಬಂಗ್ಲೆ, ಒಡವೆ ವಸ್ತ್ರ ಎಲ್ಲ ಬೇಕು ಅಂದರೆ ಅವನಲ್ಲಿ ಮಾತು ಬಂದಿರಬೇಕು, ಜ್ಞಾನ ಚೆನ್ನಾಗಿರಬೇಕು. ಬುಧ ಮತ್ತು ಗುರು ಎರಡು ಗ್ರಹಗಳ ಆಶೀರ್ವಾದ ಇರಬೇಕು. ಚೆನ್ನಾಗಿ ಮಾತಾಡ್ತಾನೆ, ಬಿಸ್ನೆಸ್ ಆಗೋದು. ಬುಧ ಚೆನ್ನಾಗಿದ್ದರೆ ಚೆನ್ನಾಗಿ ಮಾರ್ಕೆಟಿಂಗ್ ಮಾಡ್ತಾನೆ. ಹೆಂಗೆ ಮಾಡಬೇಕು, ಹೆಂಗೆ ಮಾಡೋಣ ಚೆನ್ನಾಗಿ ಇಂಪ್ರೂವ್ ಆಗ್ತೀನಿ ಅಂತ ಗುರು ಇರಬೇಕು, ಗುರುವಿನ ಜ್ಞಾನ ಇರಬೇಕು. ಅದರಿಂದ ಬುಧ ಪ್ಲಸ್ ಗುರು ಇವೆರಡೂ ಚೆನ್ನಾಗಿದ್ದರೆ ಮಾತ್ರ ನಿಮ್ಮ ಜೀವನದಲ್ಲಿ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ. ಹೀಗಾಗಿ ಯಾವತ್ತು ಯಾವುದೇ ಕಾರಣಕ್ಕೂ ಯಾರನ್ನು ನಿಂದೆ ಮಾಡಬೇಡಿ. ಅವನಿಗೇನು ಬರಲ್ಲ ಅಂತ ಹೇಳಿ ನಿಂದನೆ ಮಾಡಿದ್ದಕ್ಕೆ ನನಗೆ ಬರುತ್ತೆ ಅಂದ್ಕೊಂಡು ಇವತ್ತು ಕೆಲಸ ಇಲ್ಲ, ಜೀವನಕ್ಕೆ ದಾರಿ ಇಲ್ಲ, ಹೊಟ್ಟೆಗಿಲ್ಲ, ಬಟ್ಟೆಗಿಲ್ಲ. ಯಾಕೆಂದರೆ ಗುರು ನಿಂದನಾ ದೋಷ. ಏ ಅವಳು ಏನು ರೀ ಟೀಚರ್ ಏನ್ರಿ ಅವಳು, ಅವಳು ಪಾಠ ಪ ಸ್ಪೆಲ್ಲಿಂಗೇ ಬರೋಕ್ಕೆ ಬರಲ್ಲ, ಉಚ್ಚಾರಣೆ ಸರಿಯಾಗಿ ಬರಲ್ಲ ಅಂತೇಳಿ ಆ ಪಾಂಡಿತ್ಯನ ಅವಮಾನ ಮಾಡಿದ್ದಕ್ಕೆ ಇವತ್ತು ನನ್ನ ಪಾಂಡಿತ್ಯ ಅಳಸೋಗಿದೆ, ನನ್ನ ಮೇಧಾಶಕ್ತಿ ಕೊಳ್ತೋಯ್ತು, ನನ್ನ ಮೇಧಾಶಕ್ತಿ ಹಾಳಾಗೋಯ್ತು. ಹೀಗಾಗಿ ಓದಿದ್ದಾನೆ, ಮನೇಲಿ ಕೆಲಸ ಇಲ್ಲದೆ ಕೂತಿದ್ದಾನೆ. ಓದಿಲ್ದದೆಲ್ಲ ಲಕ್ಷಗಟ್ಟಲೆ ದುಡಿತಾ ಇದ್ದಾರೆ ಹೊರ ಮನೆಯಿಂದ ಹೊರಗೆ ಬಂದು. ಅದೇ ಕಂಪ್ಲೇಂಟು, ಡಿಗ್ರಿ ಮಾಡ್ಕೊಂಡು ಮನೇಲಿದ್ದಾನೆ, ಕೆಲಸಕ್ಕೆ ಹೋಗ್ತಿಲ್ಲ, ನಾವೇ ಅವ್ನಿಗೆ ಊಟ ಹಾಕ್ತಿದ್ದೀವಿ ಅಂತ ಎಷ್ಟೋ ಜನ ಅಪ್ಪ ಅಮ್ಮ ಬಂದು ನನ್ನ ಹತ್ರ ಹೇಳ್ತಾರೆ.
ಈ ಏಜಲ್ಲೂ ದುಡ್ಕೊಂಬಂದು ಆಗ್ತಾಯಿದ್ವಿ ನಾವು. ಯಾಕೆ? ಓದಿದಾನೆ, ಕೆಲಸಕ್ಕೆ ಹೋಗ್ತಿಲ್ಲ. ಯಾಕೆಂದರೆ ಇಂಟರ್ವ್ಯೂ ಸೆಲೆಕ್ಟ್ ಅವ್ರಿಗೆ ಬುಧ ನೀಚ. ಇಂಟರ್ವ್ಯೂಗೆ ಹೇಳಿದ್ರೆ ಮಾತಾಡೋ ಶಕ್ತಿನೇ ಇಲ್ಲ. ಬುಧ ಅಂದ್ರೇನು? ಮಾತಿನ ಶಕ್ತಿ, ಕಮ್ಯುನಿಕೇಷನ್, ಆನ್ಸರ್ ಮಾಡೋಕ್ಕೆ ಬರ್ತಿಲ್ಲ. ಅದರಿಂದ ಯಾವುದೇ ಕಾರಣಕ್ಕೂ ನಮಗೆ ಗೊತ್ತಿಲ್ಲದನ್ನು ಗೊತ್ತುಪಡಿಸುವವನು guru ಅಂತ ಹೇಳುತ್ತೆ ಶಾಸ್ತ್ರ. ತೈತರೀಯ ಉಪನಿಷತ್ತು, ತೈತರೀಯ ತೈತರೀಯ ಉಪನಿಷತ್ತಲ್ಲಿ ನಮ್ಗೆ ಯಾವುದು ಗೊತ್ತಿಲ್ವೋ ಅದು ಗೊತ್ತು ಮಾಡುವವನು guru ಅಂತ ಹೇಳುತ್ತೆ. ಅಜ್ಞಾನವನ್ನು ನಾಶ ಮಾಡಿ ಜ್ಞಾನಕ್ಕೆ ತಂದು ಕೂರಿಸುವವನು guru ಅಂತ ಹೇಳ್ತಾರೆ ತೈತರೀಯ ಉಪನಿಷತ್ತಲ್ಲಿ. ಅದರಿಂದ ನಮ್ಗೆ ಏನು ಗೊತ್ತಿಲ್ವೋ ಯಾರು ಗೊತ್ತುಪಡಿಸ್ತಾರೋ, ಇವತ್ತು ಊಟ ಮಾಡೋಕ್ಕೆ ಬರಲ್ಲ, ಊಟ ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ರೆ ಅವನೇ ನನ್ನ guru ಆಯಿತು ಊಟಕ್ಕೆ ಮಾಡೋದು ಹೆಂಗೆ ಅಂತ. ಒಂದು ಪೋಸ್ಟ್ ಆಫೀಸಲ್ಲಿದೆ, ಕರೆಂಟ್ ಬಿಲ್ ಎಲ್ಲಿ ಕಟ್ಟಬೇಕು ಅಂತ ಗೊತ್ತಿಲ್ಲ, ಕರ್ಕೊಂಡೋಗಿ ಪೋಸ್ಟ್ ಆಫೀಸ್ ತೋರಿಸ್ತಾನೆ, ಎಲೆಕ್ಟ್ರಿಸಿಟಿ ಬಿಲ್ ಎಲ್ಲಿ ಕಟ್ಟಬೇಕು ಅಂತ ತೋರಿಸ್ತಾನೆ, ಮಾರ್ಕೆಟ್ಗೆ ಹೋಗಿ ಹೆಂಗೆ ಪರ್ಚೇಸ್ ಮಾಡೋದು ಜೊತೆಲೇ ಕರ್ಕೊಂಡೋಗಿ ನಮಗೆ ಜ್ಞಾನ ತುಂಬ್ತಾನೆ, ಅವನು guru. ಅಂಥ ಗುರುಗೆ droha ಮಾಡಿದರೆ, ಅಂಥ guru ಬಗ್ಗೆ ಅಪಪ್ರಚಾರ ಮಾಡಿದರೆ ಬುಧ ಮತ್ತು guru ನೀಚನಾಗಿ ನೀವೆಷ್ಟೇ ಓದಿದ್ರು ಕೂಡ ಕೆಲಸ ಸಿಗಲ್ಲ, ಏಳಿಗೆ ಆಗಲ್ಲ, ಯಶಸ್ವಿ ಆಗೋದಿಲ್ಲ. ಇದು guru shaapa. ಆಗಿರೋದಕ್ಕೆ ಪರಿಹಾರ ಏನಿದೆ ಅನ್ನೋದನ್ನು ನಾನೊಂದು ಸಣ್ಣ ವಿರಾಮದ ನಂತರ ತಿಳಿಸ್ಕೊಡ್ತೀನಿ. ಬನ್ನಿ, ಒಂದು ಪುಟ್ಟ ವಿರಾಮ ತಗೊಳ್ಳೋಣ. ವಿರಾಮದ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾವಾಗ ನಾವು ಈ ಬಾಯಿಂದ ಅವಹೇಳನ ಮಾಡಿದರೆ, ಅಪಹಾಸ್ಯ ಮಾಡಿದರೆ ಅದಕ್ಕೆ ನಾವು ಬುಧಗ್ರಹಕ್ಕೆ ಶಾಂತಿ ಮಾಡಬೇಕು. ಅದಕ್ಕೆ ಐಂ ಅಂತ ಬೀಜ mantra ಬರುತ್ತೆ. ವಾಕ್ಚಾತುರ್ಯತೆಗೆ ಸರಸ್ವತಿ ಐಂ. ಮ್ರೀಂ, ಮ್ರೀಂ ಅಂದರೆ ಅವನ ಒಂದು ದೇಹ, ರೂಪ, ಆಕಾರ, ಒಂದು ಸ್ಟ್ರಕ್ಚರ್ಗೆ ಅವಮಾನ ಮಾಡಿದರೆ, ಏ ನೋಡಿ ಅವನು ಒಳ್ಳೆ ಹೆಂಗೆ, ಅವ್ನ ಕಾಲು ಸರಿಯಿಲ್ಲ, ಕೈ ಸರಿಯಿಲ್ಲ, ಕುಂಟ್ಕೊಂಬರ್ತಾನೆ, ಅವ್ನು ನೋಡೋ ಸರಿಯಿಲ್ಲ, ಮೀಸೆ ಸರಿಯಿಲ್ಲ, ಅವಳ ಕೂದಲು ಸರಿಯಿಲ್ಲ, ಅವಳ ಕಣ್ಣು ಸರಿಯಿಲ್ಲ, ಅವಳ ಅದು ಸರಿಯಿಲ್ಲ, ಸರಿ, ಅದನ್ನೆಲ್ಲ ಶರೀರಕ್ಕೆ ಭಂಗ ಮಾಡಿದರೆ, ಶರೀರದ ಬಗ್ಗೆ ನಾವು ಅವಹೇಳನ ಮಾಡಿದರೆ, ದೇಹದ ಸ್ಥಿತಿ ಬಗ್ಗೆ ನಾವು ಅವಹೇಳನ ಮಾಡಿದರೆ ಪೂರ್ವಜನ ಗುರುಗಳಿಗೆ ಮ್ರೀಮ್ ಅನ್ನೋ mantra ಹೇ ಬೀಜಾಕ್ಷರ ಹೇಳಿ ಕಳ್ಕೋಬೇಕು. ದುಡಿಮೆನೇ ಇಲ್ಲ, ದುಡ್ಡೇ ಬರ್ತಿಲ್ಲ, ಕೆಲಸಕ್ಕೆ ಹೋಗ್ತಾ ಇಲ್ಲ, ಆದಾಯ ಇಲ್ಲ, ಏನೇನೋ ಮಾಡ್ತೀನಿ ಆಗ್ತಾ ಇಲ್ಲ, ಉದ್ಧಾರ ಆಗ್ತಿಲ್ಲ. ಅದಕ್ಕೆ ಶ್ರೀಂ ದ್ರಾಮ್ ಅಂತ mantra, ಬೀಜ mantra. ದ್ರಾಮ್ ಅಂತಂದರೆ ಭಗವಂತ ದತ್ತಾತ್ರೇಯ ಉಸಿರಾಡುವಾಗ ಬರುವಂಥ ಒಂದು ಸೌಂಡ್ ವೈಬ್ರೇಷನ್ ಅದು. ದ್ರಾಮ್ ದತ್ತಾತ್ರೇಯಾಯ ನಮಃ ಅಂತ ಈ ಒಂದು mantra ದತ್ತ ಸಂಹಿತೆಯಲ್ಲಿ ಬರ್ತದೆ. ಏನು ಮಾಡಬೇಕು? ಬಿಲ್ಪತ್ರೆ ತುಳಸಿ ಎರಡೂ ತಗೋಬೇಕು.
ಬಿಲ್ಪತ್ರೆ, ತುಳಸಿ, ಜೊತೆಗೊಂದು ಹೂವು, ಯಾವುದಾದ್ರು ಒಂದು ಹೂವು, ಒಂದು ಹಿಡಿ ಬಿಲ್ಪತ್ರೆ, ಒಂದು ಹಿಡಿ ತುಳಸಿ, ಇದನ್ನು ತೊಗೊಂಡು ಪ್ರತಿ ಗುರುವಾರ ದಿವಸ ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿಕೊಂಡು ಓಂ ಐಂ ಹ್ರೀಂ ಶ್ರೀಂ ದ್ರಾಂ ದತ್ತಾತ್ರೇಯಾಯ ನಮಃ, ಓಂ ಹೈಂ ಹ್ರೀಂ ಶ್ರೀಂ ದ್ರಾಂ ದತ್ತಾತ್ರೇಯಾಯ ನಮಃ, ಓಂ ಹೈಂ ಹ್ರೀಂ ಶ್ರೀಂ ದತ್ತಾತ್ರೇಯಾಯ ನಮಃ, ಓಂ ಐಂ ಹ್ರೀಂ ಹ್ರೀಂ H R E E M ಹ್ರೀಂ, ಓಂ ಹೈಂ ಹ್ರೀಂ ಶ್ರೀಂ ದ್ರಾಂ ದತ್ತಾತ್ರೇಯಾಯ ನಮಃ, ಓಂ ಐಂ ಹ್ರೀಂ ಶ್ರೀಂ ದ್ರಾಂ ದತ್ತಾತ್ರೇಯಾಯ ನಮಃ ಅಂತ ಹೇಳಿ ಅದು ಜಪ ಮಾಡಿ ನಿಮ್ಮ ಯಾವುದಾದ್ರು ಗುರುವಿನ ದೇವಸ್ಥಾನಕ್ಕೂ ಕೊಡಿ, ಇಲ್ಲ ನಿಮ್ಮನೇಲಿ guru ಫೋಟೋ, ದತ್ತಾತ್ರೇಯರು, ರಾಘವೇಂದ್ರ ಸ್ವಾಮಿಗಳು, ಯಾವ್ದಾದ್ರು ಗುರುದೇವರು ಇತ್ತು ಅಂದರೆ ಅದ್ರ ಮೇಲೆ ಇಟ್ಬಿಟ್ಟು ಧೂಪ ದೀಪ ಹಚ್ಚಿ ಪೂಜೆ ಮಾಡಿ ನಮಸ್ಕಾರ ಮಾಡ್ತಾ ಬಂದರೆ ಈ ಮೇಧಾ, ಮೇಧಾ ಅಂದ್ರೇನು? ಪಾಂಡಿತ್ಯ. ನೀವು ಏನು ಓದಿದ್ದೀರೋ ಅದರಲ್ಲಿ ಎಕ್ಸ್ಪರ್ಟೈಸ್ ಆಗ್ತೀರ, ಸ್ಪೆಷಲೈಸೇಷನ್ ಅಂತ ಕರೀತಾರೆ. ಅದಕ್ಕೆ ಮೇಧಾ ಶಕ್ತಿ ಜಾಸ್ತಿ ಆಗುತ್ತೆ. ಇದು ಗುರುಶಾಪದಿಂದ ಬರುವಂಥದ್ದು. ಆದ್ದರಿಂದ ಇದು ಒಂದು mantra tantra. ಇನ್ನೊಂದು ವಿಶೇಷ ಅಂದರೆ ಇದೇ ತಿಂಗಳು ಹತ್ತನೇ ತಾರೀಕು ಗುರುವಾರ ಗುರುಪೂರ್ಣಿಮೆ ಬಂದಿದೆ. ಗುರುವಾರ ದಿನವೇ ಬಂದಿದೆ ಗುರುಪೂರ್ಣಿಮೆ, ಬಹಳ ವಿಶೇಷವಾದದ್ದು. ಆದ್ದರಿಂದ ಈ ಗುರುಪೂರ್ಣಿಮೆಯಲ್ಲಿ ನೀವು ಗುರುಸ್ಮರಣೆ, ಗುರು ಧ್ಯಾನ, ಗುರು ಜಪ ಮಾಡಿದ್ದೇ ಆದರೆ ದೋಷ ನಿವಾರಣೆ ಆಗುತ್ತೆ. ಈ ಗೌರಿ ಹಬ್ಬ, ಗಣಪತಿ ಹಬ್ಬ ಮತ್ತು ದೀಪಾವಳಿ ಹಬ್ಬ, ಸಂಕ್ರಾಂತಿ ಹಬ್ಬ ಹೆಂಗೆ ಮಾಡ್ತೀವೋ, ಗುರು shaapa ಜನ್ಮ ಜನ್ಮಾಂತರಲ್ಲಿ ಎಲ್ಲ ಗುರುಗಳಿಗೆ ಬೈದಿದ್ದರೆ, ಗುರು ದೋಷ ಇತ್ತು, ಗುರು shaapa ಇದ್ದರೆ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ವರ್ಷಕ್ಕೊಂದ್ಸಲ ಗುರುಪೂರ್ಣಿಮೆ ಆಷಾಢ ಮಾಸದಲ್ಲಿ ಬರುತ್ತೆ ಆ ಹುಣ್ಣಿಮೆ. ಈ ಒಂದು ಗುರುಪೂರ್ಣಿಮೆ ನಾವು ತುಮಕೂರಿನಲ್ಲಿ ನಮ್ಮ shirdi Sai Biksha Kendra ಅಂಥೇಳಿ ನಮ್ಮ ಬ್ರಾಂಚ್ ಇದೆ. ಆ shirdi Sai Biksha Kendra ತುಮಕೂರು ಶಾಖೆ ವತಿಯಿಂದ ನಾವು ಈ ಸಲ ಈ ಗುರುಪೂರ್ಣಿಮೆಯನ್ನು ತುಮಕೂರಿನಲ್ಲಿ ಮಾಡ್ತಾಯಿದ್ವಿ. ಬೆಳಗ್ಗೆ ಆರು ಗಂಟೆಗೆ ಗಣಪತಿ, ದತ್ತಾತ್ರೇಯರು, lakshmi ನರಸಿಂಹ, ಕಾಳಸರ್ಪದೋಷ ಮದುವೆ ಆಗಿಲ್ಲ ಅನ್ನೋರಿಗೆ, ಶತ್ರುಬಾಧೆಗೆ ಸುದರ್ಶನ, ಅಪ ಅಪಮೃತ್ಯು ದೋಷ, ಮರಣಕಂಟಕ ದೋಷಕ್ಕೆ ಮೃತ್ಯುಂಜಯ, ಇವನ್ನೆಲ್ಲರನ್ನೂ ಕಳಶದಲ್ಲಿ ಆವಾಹನೆ ಮಾಡಿ ಅವ್ರಿಗೆ ಇಪ್ಪತ್ತೊಂದು ಸಲ ಅಭಿಷೇಕ ಮಾಡಿ ಇಪ್ಪತ್ತೊಂದು ರೀತಿ, ಆಮೇಲೆ ಸಾವಿರದ ಎಂಟು mantra ಅರ್ಚನೆ ಮಾಡಿ, ಆಮೇಲೆ ಮಾಲಮಂತ್ರ, ಗಾಯತ್ರಿ mantra ಬೀಜಾಕ್ಷರದಿಂದ ಹೋಮ ಮಾಡಿ, ತದನಂತರ ದಕ್ ಇದು ಮಧುಕರಿ ಅಂತ ದತ್ತ ಭಿಕ್ಷೆ, ಗುರು ಭಿಕ್ಷೆಯನ್ನು ಕೊಡ್ತೀವಿ. ಆಮೇಲೆ ಮಹಾಪ್ರಸಾದ ವಿನಿಯೋಗ ಆಗುತ್ತೆ. ಈ ಕಾರ್ಯಕ್ರಮ ನಾವು ಉಚಿತವಾಗಿ ನಿಮಗೆಲ್ರಿಗೂ, ಯಾರಿಗೆ ಗುರು shaapa ಗುರುದ್ರೋಹ ಇದೆಯೋ ಅಂಥವು ನಿವಾರಣೆ ಆಗಲಿ ಅಂತ ಹೇಳಿ ತುಮಕೂರಿನಲ್ಲಿ ನಾವು ಹತ್ತನೇ ತಾರೀಕು ಗುರುವಾರ ಬೆಳಗ್ಗೆ ಆರರಿಂದ ಸಂಜೆ ನಾಲ್ಕು ಗಂಟೆ ತನಕ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದು ಪ್ರವೇಶ ಉಚಿತ, ಫ್ರೀಯಾಗಿ ನಾವು ಅವ್ರಿವ್ರ ಹತ್ರ ಎಲ್ಲ ಭಿಕ್ಷೆ ಬೇಡಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಇದು ನಡೆಯೋದೆಲ್ಲಿ? ತುಮಕೂರಲ್ಲಿ ಈ ವಿನಾಯಕ ನಗರ ಅಂತ ಒಂದು ಏರಿಯಾ, ಅದರಲ್ಲಿ ಸಿದ್ಧಿವಿನಾಯಕ ಸಮುದಾಯ ಭವನ ಅಂತ ಒಂದು ಭವನ ಇದೆ. ವಿನಾಯಕ ನಗರ ಅಂತ ಒಂದು ದೊಡ್ಡ ಒಂದು ಏರಿಯಾ, ಅಲ್ಲಿ ಸಿದ್ಧಿವಿನಾಯಕ ಸಮುದಾಯ ಭವನ ಮೂರನೇ ಕ್ರಾಸಲ್ಲಿದೆ. ಆ ಸ್ಥಳದಲ್ಲಿ ಈ ಒಂದು ಗುರುಪೂರ್ಣಿಮಾ ಮಹೋತ್ಸವನ ಮಾಡ್ತಾ ಇದ್ದೀವಿ. ಯಾರಿಗೆ ಮದುವೆ ಆಗಿಲ್ಲ, ಯಾರಿಗೆ ಮಕ್ಕಳಾಗಿಲ್ಲ, ಯಾರಿಗೆ ವಿದ್ಯಾಭ್ಯಾಸದಲ್ಲಿ ಕುಂಠಿತ, ಮತ್ತು ವ್ಯಾಪಾರ ವ್ಯವಹಾರದಲ್ಲಿ ಮೋಸ ವಂಚನೆ, ಮತ್ತು ಅಭಿವೃದ್ಧಿ ಆಗ್ತಿಲ್ಲ, ಎಲ್ಲೋ ಹೋದರೂ ಕೂಡ ಆರೋಗ್ಯದಲ್ಲಿ ದೋಷ, ಶತ್ರು ಕಾಟ, ಮತ್ತು ಮಾಟ ಮಂತ್ರ ತಂತ್ರಗಳ ಬಾಧೆ ಇವೆಲ್ಲ ನರಳ್ತಿದ್ರೆ ಅವತ್ತು ಹುಣ್ಣಿಮೆ ದಿವಸ ಬಂದು ಆ ಜಾಗದಲ್ಲಿ ಕೂತು mantra ನ ಕೇಳೋದು, ಅಗ್ನಿ ದರ್ಶನ ಮಾಡೋದು, ನೀವು ಜೊತೆಗೆ tantra ಮಾಡೋದು, ಇದೆಲ್ಲ ಮಾಡಿದ್ದೆ ಆದರೆ ಆ ಗುರುದೋಷ ನಿವಾರಣೆ ಆಗುತ್ತೆ. ಈ ಬುಧ ಗುರು ಗ್ರಹಕ್ಕೆ ನೀವು ಶಾಂತಿ ಮಾಡ್ತೀನಿ ಮನೇಲಿ ಸಪ್ರೇಟಾಗಿ ಅಂದರೆ ಇಪ್ಪತ್ತೈದರ ಮೂವತ್ತು ಸಾವಿರ ರೂಪಾಯಿ ಕೇಳ್ತಾರೆ ಇವತ್ತಿನ ಕಾಲದಲ್ಲಿ ಪುರೋಹಿತರು. ಅದನ್ನೆಲ್ಲ ಉಳಿಸಿ ಈ ಕಾರ್ಯಕ್ರಮಕ್ಕೆ ಬನ್ನಿ, ಭಾಗವಹಿಸಿ. ನಿಮಗಾಗಿ ಮಾಡ್ತಾಯಿದ್ದೀನಿ. ಗುರುಶಾಪ ಗುರುದ್ರೋಹ ಇರೋರಿಗೆ ಅವ್ರಿಗೆಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಮ್ಮ ತುಮಕೂರು ಶಾಖೆ ಮಾಡ್ತಾಯಿದೆ. ಆರು ಗಂಟೆಗೆ ನೀವೆಲ್ಲ ಬಂದರೆ ಭಾಳ ಒಳ್ಳೆಯದು. ಮೂರುವರೆಗೆಲ್ಲ ಮುಗಿಸೋಗುತ್ತೆ. ಇದು ಈ ಕಾರ್ಯಕ್ರಮದ ವಿವರ ಈ ರೀತಿ ಇದೆ. ಈ ಸಂಚಿಕೆನ ಇವತ್ತು ಯಾರಿಗೆ ಪಾಂಡಿತ್ಯ ಬೆಳೆಯೋಕೆ, ಪಾಂಡಿತ್ಯವನ್ನು ಅಭಿವೃದ್ಧಿ ಮಾಡೋಕ್ಕಾಗ್ತಿಲ್ಲ, ತಮ್ಮ ಟ್ಯಾಲೆಂಟ್ ಎಕ್ಸ್ಪೋಸ್ ಆಗ್ತಿಲ್ಲ, ತಮ್ಮ ಸ್ಕಿಲ್ ಸೆಟ್ಸ್ ಎಕ್ಸ್ಪೋಸ್ ಆಗ್ತಿಲ್ಲ ಅನ್ನೋರಿಗೆ ಈ ಒಂದು mantra ತಂತ್ರವನ್ನು ಮಾಡ್ಬೋದು. ನಮ್ಮ ಹಳೆ ಸಂಚಿಕೆ ಯಾರು ನೋಡೋಕ್ಕಾಗಿಲ್ವೋ, ನಮ್ಮ shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ ಎಸ್ ಎಸ್ ಬಿ ಕೆ ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ. ಆಮೇಲೆ ನೀವು ನೋಡಿದಂಥ ಲಿಂಕನ್ನು ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡ್ಇನ್ ಕೂಡ ನಾವು ಟೈಮ್ ಟು ಟೈಮ್ ಅಪ್ಲೋಡ್ ಮಾಡ್ತೀವಿ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರು W W dot Lakshmi Srinivas dot in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟಿಗೆ ಯಾವ ಟೈಮ್ಗೆ ನೀವು ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳೆಯ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. Sairam.